ನಾನು ಬಾಗಲಕೋಟೆ ಜಿಲ್ಲೆ ಕವಿಚಕ್ರವರ್ತಿ ರನ್ನನ ಮುಧೋಳದಿಂದ ಬಂದಿದ್ದೇನೆ. ಮಕ್ಕಳ ಜಾತ್ರೆ ಹಾಗೂ ಚಿಣ್ಣರ ಚಿತ್ರ ಎರಡು ಮಕ್ಕಳ ಕವಿತಾ ಸಂಗ್ರಹ ಪ್ರಕಟವಾಗಿದೆ. ಈಗ ನಾನು ಇಲ್ಲಿ ಕವಿತೆಯನ್ನು ಓದ್ತಾ ಇದ್ದೇನೆ. ಈ ಕವಿತೆಯ ಒಕ್ಕಣೆ ಮಹಾಲಕ್ಷ್ಮಿ ಹಾಗೂ ಸರಸ್ವತಿಯವರ ನಡುವಿನ ಸಂಭಾಷಣೆ ಕುರಿತಾಗಿರ್ತದೆ. ಕವಿತೆಯ ಶೀರ್ಷಿಕೆ ಹೀಗೊಂದು ಮಾತುಕತೆ. ಬಂಡೆಗಲ್ಲಿನ ಮೇಲೆ ಕುಳಿತ ಶ್ವೇತ ವಸ್ತ್ರಧಾರಿಣಿ ವಾಗ್ದೇವಿಗೆ ಹರಿವ ಜಲದ ಕಮಲದಲ್ಲಿ ನಿಂತ ಮಹಾಲಕ್ಷ್ಮಿಯೊಡನೆ ಮಾತನಾಡಬೇಕೆನಿಸಿದ ಕರೆ ಕಳುಹಿಸಿದಳು ನವಿಲಿಗೆ. ಬಂಡೆಗಲ್ಲಿನ ಮೇಲೆ ಕುಳಿತ ಶ್ವೇತ ವಸ್ತ್ರಧಾರಿಣಿ ವಾಗ್ದೇವಿಗೆ ಹರಿವ ಜಲದ ಕಮಲದಲ್ಲಿ ನಿಂತ ಮಹಾಲಕ್ಷ್ಮಿಯೊಡನೆ ಮಾತನಾಡಬೇಕೆನಿಸಿತು, ಕರೆ ಕಳುಹಿಸಿದಳು ನವಿಲಿಗೆ. ಅದೆಷ್ಟು ಹೊತ್ತು ಹೀಗೆ ನಿಂತಿರುವೆ, ವಿಶ್ರಮಿಸು ಮಹಾತಾಯಿ ನನ್ನೊಂದಿಗೆ, ವೀಣೆ ನುಡಿಸಿ ಗಾನಸುದೆ ಹರಿಸುವೆ, ಪುಸ್ತಕ ಓದಿ ಜ್ಞಾನಾಮೃತ ಉಣಬಡಿಸುವೆ. ಮಹಾಲಕ್ಷ್ಮಿ ನಸುನಕ್ಕು ಹೇಳಿದಳು, ನನಗೆಲ್ಲಿದೆ ಸಮಯ ನಿನ್ನೊಂದಿಗೆ ಕೂಡಲು. ನೋಡಲ್ಲಿ ಧನಿಕರು ಸುಮಂಗಲೆಯರು ಫಲಪುಷ್ಪ ಗಂಧಾಕ್ಷತೆ ನೈವೇದ್ಯ ಹಿಡಿದು ಸಂಪತ್ತು ಸಮೃದ್ಧಿಗೆ ಭಿನ್ನಹಿಸುತ್ತಿಹರು. ಅದೆಷ್ಟು ಹೊತ್ತು ಹೀಗೆ ನಿಂತಿರುವೆ, ವಿಶ್ರಮಿಸು ಮಹಾತಾಯಿ ನನ್ನೊಂದಿಗೆ, ವೀಣೆ ನುಡಿಸಿ ಗಾನ ಸುದೆ ಹರಿಸುವೆ, ಪುಸ್ತಕ ಓದಿ ಜ್ಞಾನಾಮೃತ ಉಣಬಡಿಸುವೆ. ಮಹಾಲಕ್ಷ್ಮಿ ನಸುನಕ್ಕು ಹೇಳಿದಳು, ನನಗೆಲ್ಲಿದೆ ಸಮಯ ನಿನ್ನೊಂದಿಗೆ ಕೂಡಲು. ನೋಡಲ್ಲಿ ಧನಿಕರು ಸುಮಂಗಲೆಯರು ಫಲಪುಷ್ಪ ಗಂಧಾಕ್ಷತೆ ನೈವೇದ್ಯ ಹಿಡಿದು ಸಂಪತ್ತು ಸಮೃದ್ಧಿಗೆ ಭಿನ್ನಹಿಸುತ್ತಿಹರು. ವರಮಾನ ಕೊಡುವಳಿಗೆ ಎಷ್ಟೊಂದು ಬಿಗುಮಾನ, ಬಾ ಕುಳಿತುಕೋ ಮನಬಿಚ್ಚಿ ಮಾತನಾಡೋಣ. ದೇವಿ ಶಾರದೆ ಏನು ಹೇಳಲಿ ನನ್ನ ಮಕ್ಕಳ ಕತೆಯ, ಬಡವ ಸಿರಿವಂತರ ಅಂತರದ ವ್ಯಥೆಯ. ಆಸ್ಪತ್ರೆ ಕಚೇರಿ ದೇವಸ್ಥಾನ ಮದುವೆ ಮಂಟಪ ಎಲ್ಲೆಡೆ ಕಾಂಚಾನವಿದ್ದರೆ ಕಾರ್ಯಸಿದ್ಧಿ. ಹಣದ ಬೆನ್ನು ಹತ್ತಿ ಓಡುವವರೆಲ್ಲ ಭೂಲೋಕದ ಜನರಿಗೆ ಇಲ್ಲವಾಗಿದೆ ಬುದ್ಧಿ. ವರಮಾನ ಕೊಡುವಳಿಗೆ ಎಷ್ಟೊಂದು ಬಿಗುಮಾನ, ಬಾ ಕುಳಿತುಕೋ ಮನ ಬಿಚ್ಚಿ ಮಾತನಾಡೋಣ. ದೇವಿ ಶಾರದೆ ಏನು ಹೇಳಲಿ ನನ್ನ ಮಕ್ಕಳ ಕತೆಯ, ಬಡವ ಸಿರಿವಂತರ ಅಂತರದ ವ್ಯಥೆಯ. ಆಸ್ಪತ್ರೆ ಕಚೇರಿ ದೇವಸ್ಥಾನ ಮದುವೆ ಮಂಟಪ ಎಲ್ಲೆಡೆ ಕಾಂಚಾನವಿದ್ದರೆ ಕಾರ್ಯಸಿದ್ಧಿ. ಹಣದ ಬೆನ್ನತ್ತಿ ಓಡುವವರೆಲ್ಲ ಭೂಲೋಕದ ಜನರಿಗೆ ಇಲ್ಲವಾಗಿದೆ ಬುದ್ಧಿ. ಮಹಾಲಕ್ಷ್ಮಿ ಕೇಳು ನನ್ನ ನೋವಿನ ವ್ಯಥೆಯ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕು ಮೊಬೈಲ್ ರೀಲ್ಸುಗಳಲ್ಲಿ ಕಳೆದು ಹೋದ ನನ್ನ ಮಕ್ಕಳನ್ನು ಹುಡುಕಿ ಕೊಡುವೆಯಾ.
ಮಹಾಲಕ್ಷ್ಮಿ ಕೇಳು ನನ್ನ ನೋವಿನ ವ್ಯಥೆಯ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ರೀಲ್ಸುಗಳಲ್ಲಿ ಕಳೆದು ಹೋದ ನನ್ನ ಮಕ್ಕಳನ್ನು ಹುಡುಕಿ ಕೊಡುವೆಯಾ? ಕಾಲೇಜು ಶಾಲೆ ಕಾಲೇಜು ವಿದ್ಯಾಲಯವೇ ನನ್ನ ದೇವಸ್ಥಾನ, ಓದುಗರಿಲ್ಲದೆ ಸೊರಗುತ್ತಿವೆ ಗ್ರಂಥಾಲಯ. ವಿದ್ಯೆಯುಳ್ಳವನು ವಿಶ್ವಪೂಜಿತನು, ದುಡ್ಡೇ ದೊಡ್ಡಪ್ಪ ವಿದ್ಯೆ ಅದರಪ್ಪ ಎನ್ನುವ ಸತ್ಯವನ್ನು ನೀ ತಿಳಿಯಿರಪ್ಪ. ಮಹಾಲಕ್ಷ್ಮಿ ಕೇಳು ನನ್ನ ನೋವಿನ ಕಥೆಯ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ರೀಲ್ಸುಗಳಲ್ಲಿ ಕಳೆದು ಹೋದ ಮಕ್ಕಳನ್ನು ಹುಡುಕಿ ಕೊಡುವೆಯಾ? ಶಾಲೆ ಕಾಲೇಜು ವಿದ್ಯಾಪೀಠಗಳೇ ನನ್ನ ದೇವಾಲಯ, ಓದುಗರಿಲ್ಲದೆ ಸೊರಗುತ್ತಿವೆ ನಮ್ಮ ಗ್ರಂಥಾಲಯ. ವಿದ್ಯೆಯುಳ್ಳವನು ವಿಶ್ವಪೂಜಿತನು, ದುಡ್ಡೇ ದೊಡ್ಡಪ್ಪ ದುಡ್ಡೇ ದೊಡ್ಡಪ್ಪ ವಿದ್ಯೆ ಅದರಪ್ಪ ಎನ್ನುವ ಸತ್ಯವನ್ನು ನೀವು ತಿಳಿಯಿರಪ್ಪ. ಧನ್ಯವಾದಗಳು.
ಪ್ರಾರ್ಥನೆ. ಏನಿಹುದು ನನ್ನ ಬಳಿ ಏನಿಹುದು ತಂದೆ, ಇದ್ದರದು ನೀ ಕೊಟ್ಟ ವರದಾನ ಒಂದೇ. ವರದ ಭಿಕ್ಷೆಯ ಬಯಸಿ ಕರ ಮುಗಿದು ನಿಂದೆ, ಕಡೆವರೆಗೂ ಸಲಹೆನ್ನ ಕರ ಪಿಡಿದು ಮುಂದೆ. ಬಂಧಿ ನಾನಾಗಿರದೆ ಮಂದಿಯೊಳಗೊಂದಾಗಿ ಸನ್ಮಾರ್ಗದಲ್ಲಿ ನಡೆವ ಶಕ್ತಿ ಕೊಡು ತಂದೆ. ನೊಂದು ಬೆಂದವರೆನ್ನ ಮುಂದಾಗಿ ಬಂದಾಗ ಸಾಂತ್ವನ ನುಡಿವಂತ ಧ್ವನಿಯ ಕೊಡು ತಂದೆ. ನಿಂದಕರು ಮಾತಿನಲ್ಲಿ ಚುಚ್ಚಿ ಕೊಂದರು ನನ್ನ, ನಿಂದಕರು ಮಾತಿನಲ್ಲಿ ಚುಚ್ಚಿ ಕೊಂದರು ನನ್ನ, ನೋವಿನಲ್ಲೂ ನಗುವಂತ ಬಲವ ಕೊಡು ತಂದೆ. ಗಿಡ ವೃಕ್ಷ ಭೂಮಿಯೊಳು ಮೊಳೆತು ಬೆಳೆಯುವ ತರದಿ ತಾಳ್ಮೆ ಈ ಮನದೊಳಗೆ ಬೆಳೆಯಲೈ ತಂದೆ. ಪಕ್ಷಿಗಳು ವೃಕ್ಷದೊಳು ನೆಲೆಯಾದ ರೀತಿಯಲ್ಲಿ ತಾಳ್ಮೆಯಲಿ ಕರುಣೆಯದು ನೆಲೆಸಲೈ ತಂದೆ. ಲಕ್ಷೋಪಲಕ್ಷಧನ ಎಂದೆಂದು ಬೇಡೆನಗೆ, ಲಕ್ಷೋಪಲಕ್ಷಧನ ಎಂದೆಂದು ಬೇಡೆನಗೆ, ಎಲ್ಲರನ್ನು ರಕ್ಷಿಸುವ ಭಿಕ್ಷೆ ಕೊಡು ತಂದೆ. ದುಷ್ಟ ಗುಣಗಳ ಅಳಿಸಿ ಶಿಷ್ಟತನಗಳ ಉಳಿಸಿ ಕಣ ಕಣದಿ ನಿಷ್ಠೆಯನ್ನು ತುಂಬಿಸೈ ತಂದೆ. ನಿನಗಿಷ್ಟವಿದ್ದರೆ ಕಷ್ಟಗಳು ಬಂದಾಗ ನಾನು ನಿನ್ನವನೆಂದು ಕನಿಕರಿಸು ತಂದೆ. ನನ್ನ ನೋವೇ ನಿನ್ನ ಹರ್ಷಿಸುವುದಾದರೆ, ನನ್ನ ನೋವೇ ನಿನ್ನ ಹರ್ಷಿಸುವುದಾದರೆ ಅದಕ್ಕಿಂತ ಭಾಗ್ಯ ಬೇರಾವುದಿದೆ ತಂದೆ. ಧನ್ಯವಾದಗಳು.
ರಾಮ ನಿನಗೆ ಕಾಡಿಗೆ ಅಟ್ಟಿದೆಯ ಕಳಂಕ. ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಮನಸ್ಸನ್ನು ಚಂಚಲಗೊಳಿಸಿ ವಿಷ ಬೆರೆಸಲಾಗದೆ ಸೋತೆಯ ಕಳಂಕ.
ಸಹೋದರರನ್ನು ದಾಯಾದಿಗಳನ್ನಾಗಿ ಮಾಡಲು ಹೋಗಿ ಮುಖಭಂಗ ಮಾಡಿಕೊಂಡೆಯ ಕಳಂಕ. ನಿನ್ನ ಸ್ವಾರ್ಥಕ್ಕೆ ಸಕಲ ಕಲಾವಲ್ಲಭ ಶಿವಭಕ್ತನನ್ನೇ ಬಲಿ ಪಡೆದೆಯ ಕಳಂಕ. ಸಹೋದರರನ್ನೇ ದಾಯಾದಿಗಳನ್ನಾಗಿ ಮಾಡಲು ಹೋಗಿ ಮುಖಭಂಗ ಮಾಡಿಕೊಂಡೆಯ ಕಳಂಕ. ನಿನ್ನಿಂದ ಕಾರ್ಯ ಸಾಧಿಸಲಾಗದೆ ಮೂರನೆಯವರನ್ನ ಬಳಸಿ ಕಾರ್ಯ ಸಾಧಿಸುವ ಕೆಳಮಟ್ಟಕ್ಕೆ ಇಳಿದೆಯ ಕಳಂಕ. ಸದ್ದಿಲ್ಲದೆ ರಾವಣನಂತರದೊಳಗಡೆ ಅಡಗಿ ಸೀತಾಪಹರಣ ಮಾಡಿಸಿದೆಯ ಕಳಂಕ. ನಿನ್ನ ಸ್ವಾರ್ಥಕ್ಕೆ ಸಕಲ ಕಲಾ ವಲ್ಲಭ ಶಿವಭಕ್ತನಾದ ರಾವಣನನ್ನೇ ಬಲಿ ಪಡೆದೆಯಲ್ಲ ಕಳಂಕ. ಇಂದಿಗೂ ಬದಲಾಗದೆ ದ್ವೇಷ ಮದ ಮತ್ಸರ ಕ್ರೌರ್ಯಗಳನ್ನಿರಿಸಿ ಬದುಕುತ್ತಿರುವ ನೀನೆಂಥ ಮಹಾನುಭಾವ ಕಳಂಕ. ದೇಶ ದೇಶಗಳ ನಡುವೆ ಕ್ರೌರ್ಯಗಳ ಬೆಳೆಸಿ ಮನುಕುಲವೇ ನಶಿಸಿ ಹೋಗುವಂತೆ ಮಾಡುತ್ತಿರುವ ನೀನೆಂಥ ನೀಚ ಕಳಂಕ. ವಿಶ್ವಗುರು ಹೇಳುವ ಶಾಂತಿ ಮಂತ್ರವನ್ನು ಯಾರೂ ಕೇಳದಂತೆ ಎಲ್ಲರ ಮನಸ್ಸನ್ನು ಪ್ಲಾಸ್ಟಿಕ್ ಸರ್ಜರಿ ಮಾಡಿರುವೆಯ ಕಳಂಕ. ದುಷ್ಟರ ವಿರುದ್ಧ ಹೋರಾಡುವ ಬದಲು ದೀನ ದಲಿತ ಸಾಧು ಸಂತ ಸಂಬಂಧಗಳನ್ನು ವಜ್ರಾಯುಧ ಬಳಸಿ ಕಬ್ಜ ಮಾಡಿದೆಯ ಕಳಂಕ. ನಿನಗೆ ಅಂತಿಮವಾಗಿ ಎಚ್ಚರಿಸುವೆ ಕಳಂಕ, ದುಷ್ಟರ ವಿರುದ್ಧ ಹೋರಾಡುವ ಬದಲು ಹೋರಾಡದಿರೆ ಸರ್ಪಾಸ್ತ್ರಕ್ಕಿಂತ ಬಲಿಷ್ಠವಾದ ಜಡೆಗಳನ್ನೇ ನಿನ್ನ ವಿರುದ್ಧ ಯುದ್ಧಕ್ಕೆ ಇಳಿಸುವೆ ಕಳಂಕ. ಇದು ಅಂತಿಮ ಎಚ್ಚರಿಕೆ ಕಳಂಕ. ಧನ್ಯವಾದ.
ನನ್ನ ಕವನದ ಆಶಯ ಅಂಧರ ಧ್ರುವತಾರೆ ಮಹಾತ್ಮ ಲೂಯಿ ಬ್ರೈಲ್. ಕವನದ ಶೀರ್ಷಿಕೆ ಲೂಯಿ. ಅಂಧರ ಬದುಕನ್ನು ಬೆಳಗಲು ಬಂದ, ಅಂಧರ ಬದುಕನ್ನು ಬೆಳಗಲು ಬಂದ ಸೈಮನ್ ಮೋನಿಕರ ಪ್ರೀತಿಯ ಕಂದ, ಪಾಮರರನ್ನು ಪಾವನಗೊಳಿಸಲು, ಪಾಮರರನ್ನು ಪಾವನಗೊಳಿಸಲು ಧರೆಗೆ ಇಳಿದನು ಲೂಯಿ ಭಾಸ್ಕರ, ಧರೆಗೆ ಇಳಿದನು ಲೂಯಿ ಭಾಸ್ಕರ. ದೃಷ್ಟಿಹೀನತೆಯನ್ನು ಮೆಟ್ಟಿ ನಿಂತು, ದೃಷ್ಟಿಹೀನತೆಯನ್ನು ಮೆಟ್ಟಿ ನಿಂತು ವ್ಯಾಲೆಂಟಿನ ಶಾಲೆಗೆ ಪ್ರವೇಶ ಪಡೆದು ಸ್ಪರ್ಶಿಸಿ ಓದುವ ಅಕ್ಷರ ಕಲಿಯುತ್ತ, ಸ್ಪರ್ಶಿಸಿ ಓದುವ ಅಕ್ಷರ ಕಲಿಯುತ್ತ.
ಶೀತಲತೆ ಸೀಳಿ ಹೊಸ ಶಾಖವನ್ನು ತಂತು. ಕಿವಿಯೊಳಗೆ ಊದುತ್ತ ಹೊಸದೊಂದು ಕಹಳೆ ಹೇಳಿತು ಅಲ್ಲನೇ ಅಂಜಿಕೆಯ ಮಹಿಳೆ. ಕಾರ್ಮೋಡ ಬಡಿದಾಡಿ ನಡುಕ ಹುಟ್ಟಿಸಿ ಬಂತು.
ಗರ್ಜನೆಯ ಗರ್ಭದಲ್ಲಿ ಭರವಸೆಯ ತುಂಬಿ ಢಮರುಗದ ಸದ್ದಿನಲೇ ಸಿದ್ಧಿಸುವ ಸುದ್ದಿಯನ್ನು ನಿದ್ರಿಸಿಹ ನಾರಿಗೆ ಮುದ್ದಿನಲ್ಲಿ ಅರುಹಿ. ಭೋರ್ಗರೆವ ಮಳೆ ನಿಂತ ದಟ್ಟ ಕಾಡೊಡಲಿಂದ ಪುಟ್ಟ ಬಲು ದೊಡ್ಡ ಆ ಹಕ್ಕಿ ಪಕ್ಕಿಗಳು ಮಾರ್ಗ ಹಲವಾರಿರುವ ದೀರ್ಘ ಕೊಳಲನ್ನು ನುಡಿಸಿ ಬಾಳಕಟ್ಟುವ ದಾರಿ ಹೆಣ್ಗೆ ಬಡಿಸಿ. ಚೆನ್ನಾಗಿ ನೀರುಂಡ ಉದ್ಯಾನವನದಿಂದ ಸದ್ದಿಲ್ಲದೆ ಎಂದೋ ತಮಗೆ ತಾವು ಬಿರಿವ ಕುಸುಮ ರಾಶಿಗಳೆಲ್ಲ ವೀಣೆಯೊಳು ಮಿಡಿಯುತ್ತಾ ಸಾರಿದವು ಹೆಣ್ಗೆ ಇದು ನಿಮ್ಮದೇ ಯುಗವೆಂದು. ಭೋರ್ಗರೆವ ಸಾಗರದ ರಕ್ಕ ಸಲೆಯೊಳಗಿಂದ ಹೊಕ್ಕಿ ಹೊರಬಂದ ಆ ಮೃದಂಗನಾದ ನಕ್ಕು ಹೇಳಿತು ಒಮ್ಮೆ.
ತೊರಿನಾಡವರು ಹುಳಿ ಮಾವು ಹದವಾಗಿ ಗಿಳಿಬಾಯಿ ಮಧುವಾಗಿ ದಂಟು ತೆನೆಯನ್ನು ತೂಗಿ ಹಾಲ್ದೆನೆ ಹಿತ ಬೆಳೆಸಿ. ಹುಳಿಮಾವು ಹದವಾಗಿ ಗಿಳಿಬಾಯಿ ಮಧುವಾಗಿ ದಂಟು ತೆನೆಯನ್ನು ತೂಗಿ ಹಾಲ್ದೆನೆ ಹಿತ ಬೆಳೆಸಿ. ಬೀದರ ನಗರಗಳಲ್ಲಿ ಬಿದಿರು ಕಲೆಗಳು ಅರಳಿ ಜಗದ ಕಣ್ಣನ್ನು ಸೆಳೆದು ಮೈಮರೆಸಿ ನಿಲ್ಲಿಸುವ. ಬೀದರ ನಗರಗಳಲ್ಲಿ ಬಿದಿರು ಕಲೆಗಳು ಅರಳಿ ಜಗದ ಕಣ್ಣನ್ನು ಸೆಳೆದು ಮೈಮರೆಸಿ ನಿಲ್ಲಿಸುವ ನಾಡವರು ನಾವು, ಧರಿ ನಾಡವರು ನಾವು. ಊರೂರು ಕೇರಿಯಲ್ಲಿ ಶರಣರ ಕುರುಹುಗಳು, ಊರೂರು ಕೇರಿಯಲ್ಲಿ ಶರಣರ ಕುರುಹುಗಳು, ಬಾಳಿನ ತಿರುಳನ್ನು ತೋರುವ ವಚನಗಳ ಸುಳ್ನುಡಿಯ, ಬಾಳಿನ ತಿರುಳನ್ನು ತೋರುವ ವಚನಗಳ ಸುಳ್ನುಡಿಯ. ಕಲ್ಯಾಣ ನಾಡಿನೊಳು ಕಾಯಕ ಕೈಲಾಸವಾಗಿ, ಕಲ್ಯಾಣ ನಾಡಿನೊಳು ಕಾಯಕ ಕೈಲಾಸವಾಗಿ ಭೂಮಿಗೆ ಸಗ್ಗವ ತರಿಸಿ ಮುಕುತಿಯ ಚಿಂತೆಯ ಹರಿವ, ಭೂಮಿಗೆ ಸಗ್ಗವ ತರಿಸಿ ಮುಕುತಿಯ ಚಿಂತೆಯ ಹರಿವ ನಾಡವರು ನಾವು, ದರಿ ನಾಡವರು ನಾವು. ಕೆಮ್ಮಣ್ಣ ಭೂಮಿಯಲ್ಲಿ ಬೆಳ್ಳಿ ಚಿನ್ನವ ಬೆಳೆವ, ಕೆಮ್ಮಣ್ಣ ಭೂಮಿಯಲ್ಲಿ ಬೆಳ್ಳಿ ಚಿನ್ನವ ಬೆಳೆವ, ಭರವಸೆಯ ಮೊಗ್ಗಿನಲ್ಲಿ ತೋಳ್ಬಲದ ಕಂಪಿರಿಸಿ, ಭರವಸೆಯ ಮೊಗ್ಗಿನಲ್ಲಿ ತೋಳ್ಬಲದ ಕಂಪಿರಿಸಿ, ಶಾಂತಿ ಸೌಖ್ಯದ ಸೌಧ ಬೆವರಿಂದಲೇ ನಿರ್ಮಿಸುವ, ಶಾಂತಿ ಸೌಖ್ಯದ ಸೌಧ ಬೆವರಿಂದಲೇ ನಿರ್ಮಿಸುವ ನಾಡವರು ನಾವು, ದರಿ ನಾಡವರು ನಾವು. ಮಳಖೇಡ ರಾಷ್ಟ್ರಕೂಟ ಕಲ್ಯಾಣ ಚಾಲುಕ್ಯ, ಮಳಖೇಡ ರಾಷ್ಟ್ರಕೂಟ ಕಲ್ಯಾಣ ಚಾಲುಕ್ಯ ವಿಜಯ ಭೇರಿಯ ಹೊಡೆದು ವೈಭವದಿ ಮೆರೆದವರು.
ಮತ್ತು ದೃಷ್ಟಿ ವಿಶೇಷ ಚೇತನ ಕವಿ ಮಿತ್ರರಿಗೆ, ಕವಿ ಬಂಧುಗಳಿಗೆಲ್ಲ ನನ್ನ ಹೃದಯ ತುಂಬಿದ ನಮಸ್ಕಾರಗಳನ್ನು ಮೊದಲು ಅರ್ಪಣೆ ಮಾಡ್ತಾ ಇದ್ದೇನೆ. ತಮ್ಮಲ್ಲಿ ಒತ್ತಡ ಬರ್ತಾ ಇದೆ, ಬೇರೆ ಗೋಷ್ಠಿಗಳಿಗೆ ಒತ್ತಡ ಇರೋದಿಲ್ಲ, ನಮ್ಮ ಗೋಷ್ಠಿಗೆ ಯಾಕೆ ಇಷ್ಟೊಂದು ಒತ್ತಡ ತರ್ತೀರೋ ಗೊತ್ತಾಗ್ತಾ ಇಲ್ಲ. ನನಗೆ ನಿಗದಿಪಡಿಸಿದ ಸಮಯ, ಅಧಿಕೃತವಾಗಿ ನಿಗದಿಪಡಿಸಿದ ಸಮಯ 15 ನಿಮಿಷ ಇದೆ. ಈ ಕವಿಗೋಷ್ಠಿಯಲ್ಲಿ ನಮ್ಮ ಸನ್ಮಿತ್ರರಾಗಿರ್ತಕ್ಕಂಥ ಎಲ್ಲ ಕವಿಗಳು ಬಹಳ ವಿಶೇಷವಾದಂಥ ತಮ್ಮ ಅನುಭವದ ದ್ರವ್ಯವನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಕ್ಕಂಥ ಡಾಕ್ಟರ್ ರಾಮಣ್ಣ ಸರ್ ಅವರು ಬಹಳ ವಿಶೇಷವಾಗಿ ಮನದಾಳದ ಮಾತುಗಳನ್ನು ಆಡುವ ಮೂಲಕವಾಗಿ ಅವರು ಕಾರ್ಯಕ್ರಮವನ್ನು ನಿರೂಪಿಸ್ತಾ ಇದ್ದಾರೆ. ಸ್ವಾಗತ ಭಾಷಣದಲ್ಲಿ ದತ್ತಿ ಪ್ರಶಸ್ತಿಯ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಮಹನೀಯರು, ಬಹಳ ಒಳ್ಳೆ ಮಾತು. ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ವಿವಿಧ ಅಕಾಡೆಮಿಗಳಲ್ಲಿ ಅಂಧರಿಗಾಗಿ ಮತ್ತು ವಿಶೇಷ ಚೇತನರಿಗಾಗಿ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಸ್ಥಾಪನೆ ಆಗಬೇಕು ಅಂತನ್ನೋದು ನನ್ನ ಈ ವೇದಿಕೆಯಿಂದ ಕೊಡ್ತಕ್ಕಂಥ ಕರೆಯಾಗಿದೆ. ಇವತ್ತು ಆಶಯ ನುಡಿಯನ್ನು ನುಡಿತಾ ನಮ್ಮ ರಮೇಶ್ ಕುಮಾರ್ ಅವರು ಬಹಳ ಉತ್ತಮವಾದಂಥ ಮಾತುಗಳನ್ನು ಹೇಳಿದ್ರು. 4 ಮಹನೀಯರನ್ನು ನೆನೆಸ್ಕೊಂಡಿದ್ದಾರೆ, ಬಹಳ ವಿಶೇಷವಾದದ್ದದು. ಬರಗೂರು ರಾಮಚಂದ್ರಪ್ಪನವರು, ಪ್ರಾಧ್ಯಾಪಕರಾದ ಬರಗೂರು ರಾಮಚಂದ್ರಪ್ಪನವರು ಅವರು ನಮ್ಮದೇ ಆದಂಥ ಒಂದು ಕವಿಗೋಷ್ಠಿಯನ್ನು ಏರ್ಪಡಿಸಿದ್ರು. ಯಾವಾಗಂದ್ರೆ ಈ ರಾಮ ಜನ್ಮಭೂಮಿ ಇತ್ಯಾದಿ ಗಲಾಟೆ ಆದಾಗ ಈ ದೃಷ್ಟಿ ವಿಕಲಚೇತನರು, ಅಂಧ ಬಂಧುಗಳು ಯಾವ ರೀತಿ ಇಂಥ ಘಟನೆಗಳಿಗೆ ಸ್ಪಂದಿಸ್ತಾರೆ ನೋಡಬೇಕು, ಅವರ ಅಂತರಂಗದ ಕಣ್ಣು ಕಂಡಂಥ ಈ ಬಗೆಯ ಹೃದ್ರಾವಕವಾದ ನೋಟ ಯಾವ ಬಗೆಯದು ಅಂತೇಳಿ ಅವರ ಕಾವ್ಯಗಳ ಮೂಲಕವಾಗಿ ಅನುಭವಿಸಬೇಕು ಅಂತ ಅವರು ಇವತ್ತು ಏನು ನಮ್ಮದೇ ಆದಂಥ ಈ ಕವಿಗೋಷ್ಠಿ ನಡೀತಾ ಇದೆ ಭವ್ಯ ವೇದಿಕೆಯಲ್ಲಿ, ಈ ಕವಿಗೋಷ್ಠಿಗೆ 1992ರಲ್ಲಿ ಭಾಷ್ಯವನ್ನು ಬರೆದಿದ್ದಾರೆ ಬರಗೂರವರು ಅಂತ ಅನ್ನೋದನ್ನು ನೆನಪಿಸ್ಕೊಳ್ಬೇಕಾಗ್ತದೆ. ಆಮೇಲೆ ಡಾಕ್ಟರ್ ಸಿದ್ದಲಿಂಗಯ್ಯನವರು ಸಹ ಬಹಳಷ್ಟು ಪುಸ್ತಕಗಳನ್ನು ಬ್ರೇಲ್ ಲಿಪಿಗೆ ತಂದಿದ್ದಾರೆ. ಆಮೇಲೆ ಈಗ ನಾನು ಈ ವೇದಿಕೆಯಲ್ಲಿ ಕರೆ ಕೊಡ್ತಾ ಹೇಳ್ತಕ್ಕಂಥದ್ದೇನೆಂದ್ರೆ, ವಿಶೇಷವಾಗಿ ತಾವೆಲ್ಲ ಗಮನಿಸಬೇಕು, ಇಡೀ ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ ಇವತ್ತಿನ ದಿನ ಸುವರ್ಣಾಕ್ಷರಗಳಿಂದ ಬರೆದಿಡುವ ದಿನ. ಯಾಕೆಂದ್ರೆ ದೃಷ್ಟಿ ವಿಶೇಷ ಚೇತನರದ್ದೇ ಆದಂಥ ಒಂದು ವಿಶೇಷ ಕವಿಗೋಷ್ಠಿಯನ್ನು ಇಲ್ಲಿ ಹಮ್ಮಿಕೊಳ್ಳುವ ಮೂಲಕವಾಗಿ ನಮ್ಮ ಡಾಕ್ಟರ್ ಮಹೇಶ್ ಜೋಶಿಯವರು ಮತ್ತು ಅವರ ತಂಡದವರು ಒಂದು ಬಹಳ ಪ್ರಧಾನವಾದಂಥ ಇತಿಹಾಸದ ಸಂಪುಟವನ್ನು ಬರೆದಿದ್ದಾರೆ ಅಂತನ್ನುವುದು ನಮ್ಮ ಭಾವನೆ ಇದೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.